ಓಂ ಶ್ರೀ ಲಲಿತಾದೇವ್ಯೈ ನಮಃ. ಶ್ರೀ lalita ಸಹಸ್ರನಾಮ ಅರ್ಥಚಿಂತನೆ ಭಾಗ ನೂರ ಇಪ್ಪತ್ತೆಂಟು, ಶ್ಲೋಕ ನೂರ ಅರವತ್ತು. ಗಂಭೀರಾ ಗಗನಾಂತಸ್ಥಾ ಗರ್ವಿತಾ ಗಾನಲೋಲುಪಾ ಕಲ್ಪನಾರಹಿತಾ ಕಾಷ್ಠಾ ಕಾಂತಾ ಕಾಂತಾರ್ಧವಿಗ್ರಹ. ಮೊದಲನೆಯ ನಾಮ ಗಂಭೀರ. ಜಗನ್ಮಾತೆ ಗಾಂಭೀರ್ಯವನ್ನು ಹೊಂದಿದವಳು, ಗಂಭೀರ ಸ್ವರೂಪದಲ್ಲಿ ಇರುವಂಥವಳು. ಯಾಕೆ ಅಂತಂದರೆ ಅವಳು ಶಕ್ತಿ ಸ್ವರೂಪಳು, ಪರಾಭಗವತಿ, ಸಮುದ್ರದಷ್ಟು ಗಂಭೀರವಾಗಿರ್ತಾಳೆ ಅಂತ. ಸಮುದ್ರ ಗಂಭೀರವಾಗಿದೆಯಾ ಅಂತಂದರೆ ಹೌದು, ಅಲೆಗಳಲ್ಲಿ ಮಾತ್ರ, ಅಂದರೆ ದಡದಲ್ಲಿ ಮಾತ್ರ ಅದು ಶಬ್ದವನ್ನು ಮಾಡ್ತಾ ಇದೆ. ಅದರ ಆಂತರ್ಯವನ್ನು ಇಣುಕಿ ನೋಡಿದಾಗ ಅಥವಾ ಮಧ್ಯಭಾಗದಲ್ಲಿ ಹೋದಾಗ ಸಮುದ್ರ ಬಹಳ ಗಂಭೀರವಾಗಿರುವಂಥದ್ದು, ಶಬ್ದವೇ ಬರದೇ ಇರುವಂತಹ ಸ್ಥಿತಿ ಮಹಾಸಮುದ್ರದಲ್ಲಿರುವ ಹಾಗೆ ಜಗನ್ಮಾತೆ ಗಂಭೀರ ಸ್ವರೂಪದಲ್ಲಿ ಇರುವವಳು. ಎರಡನೆಯ ನಾಮ ಗಗನಾಂತಸ್ಥ. ಸ್ಥ ಅಂತಂದರೆ ಇರುವವಳು ಅಂತ ಅರ್ಥ. ಗಗನಾಂತಸ್ಥ ಅಂತಂದರೆ ಆಕಾಶದಲ್ಲಿ ಇರುವವಳು. ಗಗನ ಅಂತಂದರೆ ಆಕಾಶ. ಆಕಾಶದಲ್ಲಿ ಬಹಳಷ್ಟು ವಿಧಗಳಿದೆ. ಭೂತಾಕಾಶ, ಮಹಾಕಾಶ, ದಹರಾಕಾಶ, ಈ ರೀತಿಯಾದಂಥ ವಿಭಾಗವನ್ನು ನಾವು ನೋಡ್ತೀವಿ. ದಹರಾಕಾಶ ಅಂತಂದರೆ ಹೃದಯದಲ್ಲಿರುವಂತಹ ಆಕಾಶ. ಯತ್ರ ಯತ್ರ ಅವಕಾಶ ತತ್ರ ತತ್ರ ಆಕಾಶ ಅಂತ ನಿಯಮ. ಜಗನ್ಮಾತೆ ನಮ್ಮ ಹೃದಯದಲ್ಲಿಯೇ ವಾಸವಾಗಿದ್ದಾಳೆ, ಹಾಗಾಗಿ ಗಗನಾಂತಸ್ಥ. ಮುಂದಿನ ನಾಮ ಗರ್ವಿತ, ಗರ್ವಿತಳಾಗಿರುವಂಥವಳು. ಇಲ್ಲಿ ಗರ್ವ ಅಂತಂದರೆ ಅಹಂಕಾರ ಅಂತ ಅರ್ಥ ಅಲ್ಲ. ಉದಾಹರಣೆಗೆ ಭಾರತ ದೇಶ ಏನನ್ನಾದರೂ ಸಾಧನೆ ಮಾಡಿದೆ ಅಂತ ವಿಚಾರ ನಮಗೆ ಗೊತ್ತಾದಾಗ ನಮ್ಮೆಲ್ಲರಿಗೂ ಕೂಡ ಗರ್ವ ಅನ್ನುವಂಥದ್ದು ಉಂಟಾಗಬೇಕು. ಗರ್ವ ಅಂತಂದರೆ ಅಹಂಕಾರ ಅಲ್ಲ, ಅಭಿಮಾನ. ಜಗನ್ಮಾತೆಗೆ ಯಾವ ಗರ್ವ ಇದೆ ಅಂತ ಹೇಳಿದ್ರೆ, ತಾನು ನಿರ್ಮಾಣ ಮಾಡಿದಂತಹ ಈ ಮಹಾಪ್ರಪಂಚದ ಬಗ್ಗೆ ಜಗನ್ಮಾತೆಗೆ ಹೆಮ್ಮೆ ಇದೆ. ಕಾರಣ, ಎಷ್ಟೊಂದು ವಿಧ ವಿಧದ ಪಶುಗಳು, ಪ್ರಾಣಿಗಳು, ವೃಕ್ಷಗಳು, ಎಂತೆಂಥ ಆಶ್ಚರ್ಯಕರವಾದಂತಹ ವಸ್ತುಗಳನ್ನು ನಿರ್ಮಾಣ ಮಾಡಿದ್ದಾಳಲ್ಲ ತಾಯಿ. ಹಾಗಾಗಿ ತನ್ನ ಸೃಷ್ಟಿಯ ಬಗ್ಗೆ ತನಗೆ ಅಭಿಮಾನ ಅನ್ನುವಂಥದ್ದಿದೆ. ಹಾಗಾಗಿ ಜಗನ್ಮಾತೆ ಹೆಸರು ಗರ್ವಿತ. ಗಾನಲೋಲುಪ. ಜಗನ್ಮಾತೆಗೆ ಗಾನ ಅಂತಂದರೆ ಬಹಳ ಇಷ್ಟ. ಯಾವಾಗಲೂ ಸಂಗೀತವನ್ನು ಪ್ರಿಯವಾಗಿ ಕೇಳುವಂಥವಳಾಗಿದ್ದಾಳೆ ಎನ್ನುವಂಥ ಅರ್ಥವನ್ನು ಗಾನಲೋಲುಪ ಎನ್ನುವಂಥದ್ದು ಹೇಳುತ್ತೆ. ಮುಂದಿನ ನಾಮ ಕಲ್ಪನಾರಹಿತ.
ಕಲ್ಪನಾರಹಿತಳು. ಇಷ್ಟೇ ಅಂತ ನಾವು ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅಷ್ಟು ಜಗನ್ಮಾತೆ ತನ್ನ ಲೀಲೆಯನ್ನು ಪ್ರದರ್ಶನ ಮಾಡುತ್ತಾಳೆ. ಕಲ್ಪನಾರಹಿತ ಅನ್ನುವಂತಹ ಈ ನಾಮಕ್ಕೆ ಹಲವಾರು ಅರ್ಥಗಳನ್ನು ಮಾಡಬಹುದು. ಕಲ್ಪ ಅನ್ನುವಂತಹ ಶಬ್ದದ ಅರ್ಥ ಬ್ರಹ್ಮನ ಒಂದು ದಿನದ ಪ್ರಮಾಣ. ಬ್ರಹ್ಮದೇವರಿಗೆ ಒಂದು ದಿನ ಆದರೆ ಅದನ್ನು ಒಂದು ಕಲ್ಪ ಅಂತ ಕರೀತಾರೆ. ಮನುಷ್ಯರ ಒಂದು ತಿಂಗಳು ಪಿತೃದೇವತೆಗಳಿಗೆ ಒಂದು ದಿನ. ಈ ರೀತಿ ಬ್ರಹ್ಮದೇವರ ಒಂದು ಆಯಸ್ಸಿನ ಪ್ರಮಾಣ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಉಲ್ಲೇಖವನ್ನು ನಾನು ಮಾಡಿದ್ದೀನಿ, ಅಲ್ಲಿ ವಿಶೇಷವಾದಂತಹ ವಿಚಾರವನ್ನು ತಾವು ತಿಳ್ಕೊಳ್ಬಹುದು. ಒಟ್ಟಿನಲ್ಲಿ ಕಲ್ಪನಾರಹಿತ ಅನ್ನುವಂತಹ ಈ ನಾಮದ ಅರ್ಥ ಜಗನ್ಮಾತೆ ಕಲ್ಪನೆಗೆ ಸಿಗುವಂಥವಳಲ್ಲ, ಅಥವಾ ಬ್ರಹ್ಮದೇವರ ಒಂದು ಕಲ್ಪ ಅಂತ ಏನು ಕರೀತದೆ ಅದನ್ನೂ ಕೂಡ ಮೀರಿದವಳು. ಅಂದರೆ ಆಯಸ್ಸಿನ ಪ್ರಮಾಣ ಜಗನ್ಮಾತೆಗೆ ಇಲ್ಲ ಅನ್ನುವಂಥದ್ದು. ಅನಂತರ ಇನ್ನೂ ಒಂದು ವಿಶೇಷವಾದಂಥ ಅರ್ಥದಲ್ಲಿ ಈ ಜಗತ್ತೆಲ್ಲವೂ ಕೂಡ ಪರಬ್ರಹ್ಮದಲ್ಲಿ ಕಲ್ಪಿಸಲಾಗಿದೆ. ವಸ್ತುತಃ ಈ ಜಗತ್ತು ಯಾವುದೂ ಕೂಡ ಇದ್ದ ಹಾಗೆ ಇರುವಂಥದ್ದಲ್ಲ, ಇದೆಲ್ಲ ಕಲ್ಪಿತವಾದಂತಹ ಜಗತ್ತು. ಯಾವುದರಲ್ಲಿ? ಅಧಿಷ್ಠಾನವಾದಂತಹ ಬ್ರಹ್ಮದಲ್ಲಿ. ಬ್ರಹ್ಮ ಅಂತಂದರೆ ಇಲ್ಲಿ ಪರಬ್ರಹ್ಮ ಅಂತ ತಗೊಳ್ಬೇಕು. ಆ ಪರಬ್ರಹ್ಮ ಸ್ವರೂಪಿಣಿಯೇ ಜಗನ್ಮಾತೆ. ಹಾಗಾಗಿ ಜಗನ್ಮಾತೆಯ ನಾಮ ಕಲ್ಪನಾರಹಿತ. ಮುಂದಿನ ನಾಮ ಕಾಷ್ಠ. ಇದು ಅಷ್ಟೇ, ಕಾಷ್ಠ ಎನ್ನುವಂತಹ ಈ ಶಬ್ದ ಕಾಲವನ್ನು ಸೂಚಿಸುವಂತಹ ಶಬ್ದ. ಅಷ್ಟಾದಶ ನಿಮೇಷಾತ್ಮಕ ಕಾಲಃ ಕಾಷ್ಠ ಇತ್ಯುಚ್ಯತೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಇದರ ವಿಶೇಷವಾದಂತಹ ಅರ್ಥದಲ್ಲಿ ಸಾ ಕಾಷ್ಠ ಸಾ ಪರಾಗತಿ ಅಂತ ಉಪನಿಷತ್ತು ಹೇಳುತ್ತೆ. ಅಂದರೆ ಜಗನ್ಮಾತೆಗಿಂತ ದೊಡ್ಡ ವಸ್ತು ಮತ್ತೊಂದಿಲ್ಲ, ಜಗನ್ಮಾತೆಯೇ ಅತ್ಯಂತ ದೊಡ್ಡವಳು. ಹಾಗಾಗಿ ಸಾ ಕಾಷ್ಠ ಸಾ ಪರಾಗತಿ, ಅವಳೇ ನಮಗೆ ಗತಿಯಾಗಿರುವಂಥವಳು, ಅವಳೇ ಪರಬ್ರಹ್ಮ ಸ್ವರೂಪಿಣಿ. ಹಾಗಾಗಿ ಕಾಷ್ಠ ಕಾಷ್ಠಾ ಸ್ವರೂಪಳು ಎನ್ನುವಂತಹ ಅರ್ಥ ಬರುತ್ತೆ. ಮುಂದಿನ ನಾಮ ಕಾಂತಾ ಅಂತ ನೇರವಾಗಿ ತಗೊಂಡಾಗ ಇಲ್ಲಿ ಸವರ್ಣ ದೀರ್ಘ ಸಂಧಿಯ ನಿಯಮವನ್ನು ಅನುಸರಿಸಿ ಕಾಷ್ಠ ಅಕಾಂತ ಅಂತ ಬಿಡಿಸ್ಕೊಂಡ್ರೆ ಅಕಾಂತ ಅನ್ನುವಂಥದ್ದು ಒಂದು ನಾಮ ಜಗನ್ಮಾತೆಗಿದೆ. ಅಕಾಂತ ಅಂತಂದರೆ ಅಕ ಮತ್ತು ಕಾಂತ ಅಂತ ಎರಡು ಶಬ್ದ ಇದೆ. ಅಕ ಅಂತಂದರೆ ಪಾಪೇಚ ದುಃಖೇಚ ಎನ್ನುವಂಥ ಅರ್ಥ. ಪಾಪ ಅನ್ನುವಂಥದ್ದು ಇಲ್ಲದೆ ಇರೋದು ಅಕ ಅಂತ ಕರೆಸ್ಕೊಳ್ಳುತ್ತೆ. ಅಕ ಅಂತಂದರೆ ಪಾಪ ಮತ್ತು ದುಃಖ.
ಅದು ಇಲ್ಲದೇ ಇರುವವಳು. ಇಲ್ಲದೇ ಇರುವವಳು ಅಂತಂದರೆ ನಾಶ ಮಾಡುವವಳು. ಯಾರು ಜಗನ್ಮಾತೆಯನ್ನು ನಂಬುತ್ತಾರೋ ಅವರ ದುಃಖ ಮತ್ತು ಪಾಪವನ್ನು ನಾಶ ಮಾಡುತ್ತಾಳೆ. ನವಿದ್ಯತೆ ಕಾಂತಃ ಯಸ್ಯಾಹ ಸಾ ಅಕಾಂತ ಅಂತ ನಾವಿದನ್ನು ವಿಗ್ರಹ ವಾಕ್ಯ ಮಾಡಿಕೊಂಡ್ರೆ ಜಗನ್ಮಾತೆಯೇ ಜಗತ್ತಿಗೆಲ್ಲ ಒಡತಿ. ಹಾಗಾಗಿ ಆ ಜಗನ್ಮಾತೆಗೆ ಪರಬ್ರಹ್ಮ ಸ್ವರೂಪದ ಅರ್ಥದಲ್ಲಿ ತಗೊಂಡಾಗ ಜಗನ್ಮಾತೆಗೆ ಮತ್ತಿನ್ಯಾರು ಒಡೆಯರು ಅನ್ನುವಂಥವ್ರು ಇರೋದಿಲ್ಲ. ಹಾಗಾಗಿ ಆ ಅರ್ಥದಲ್ಲೂ ಕೂಡ ನವಿದ್ಯತೆ ಕಾಂತಃ ಯಸ್ಯಾಹ ಸಾ ಅಂತಾದ್ರೂ ಮಾಡ್ಕೊಳ್ಳಬಹುದು. ಇಲ್ಲ ಅಂತಂದರೆ ಅಕಾಂತ ಅಂತ ಅರ್ಥ ಮಾಡಿಕೊಂಡ್ರೆ ಪಾಪವನ್ನು ನಾಶ ಮಾಡುವವಳು ಅನ್ನುವಂಥ ಅರ್ಥ ನಮಗೆ ಸುಲಭವಾಗಿ ಸಿಗತ್ತೆ. ಮುಂದಿನ ನಾಮದ ಅರ್ಥವನ್ನು ಪುರಾಣಗಳ ಪ್ರಕಾರ ಅರ್ಥ ಮಾಡಿಕೊಳ್ಳಬೇಕು. ಕಾಂತಾರ್ಥ ವಿಗ್ರಹ. ಕಾಂತ ಅಂತಂದರೆ ಪತಿ ಅಂತ ಅರ್ಥ. ಅರ್ಧ ವಿಗ್ರಹ, ಅರ್ಧ ಶರೀರವಾಗಿ ಉಳ್ಳವಳು ಅಂತ ಅರ್ಥ. ಆ ಪರಶಿವನ ಅರ್ಧ ಶರೀರ ಜಗನ್ಮಾತೆ. ಆದ್ದರಿಂದ ಜಗನ್ಮಾತೆಯ ಹೆಸರು ಕಾಂತಾರ್ಧ ವಿಗ್ರಹ. ನಾಳೆಯ ದಿವಸ ಮುಂದಿನ ಶ್ಲೋಕದ ಅರ್ಥಚಿಂತನೆಯನ್ನು ಮುಂದುವರಿಸೋಣ. ಧನ್ಯವಾದಗಳು.